ಬಾಕ್ಸ್ ಕೊಡಿ.
ಅಯ್ಯಪ್ಪ, ಇನ್ನು ಮಾಡಲ ಬಿಡೇನಾ?
ಬಾಕ್ಸ್.
ಕ್ಲೀನ್ ಟಾರ್ಚ್ ಇಲ್ಲ ಬಿಡಿಲ್ಲ ಹಂಗೆ.
ಹ್ಞೂ.
ಹ್ಞೂ.
ಇಲ್ಲ ಇಲ್ಲ.
ಇಲ್ಲೇ ಇಲ್ಲೇ ಬಿಡ.
ಸರಗೂರು ತಾಲೂಕಿನ ಕಾಡಂಚಿನ ಗ್ರಾಮಗಳಲ್ಲಿ ರೈತರ ನಿದ್ದೆಗೆಡಿಸಿದ ಹುಲಿಯನ್ನು ಕೊನೆಗೂ ಸೆರೆಹಿಡಿಯಲಾಗಿದೆ. ಹೆಗ್ಗನೂರು, ಹಂಚಿಪುರ ಸೇರಿದಂತೆ ಬಂಡೀಪುರ ವ್ಯಾಪ್ತಿಯ ಗ್ರಾಮಗಳಲ್ಲಿ ಹುಲಿ ಆಗಾಗ್ಗೆ ಕಾಣಿಸಿಕೊಂಡು ಜಾನುವಾರುಗಳನ್ನು ಬಲಿ ಪಡೆಯುತ್ತಿತ್ತು. ಈ ಬಗ್ಗೆ ಅರಣ್ಯ ಇಲಾಖೆಗೆ ಸಾಕಷ್ಟು ದೂರುಗಳು ಹೋಗಿದ್ವು. ಕೂಂಬಿಂಗ್ ಕಾರ್ಯಾಚರಣೆ ನಡೆಸಿ ಹುಲಿ ಸೆರೆ ಹಿಡಿಯುವಂತೆ ರೈತರು ಮನವಿ ಮಾಡಿದ್ದರು. ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರು. ಕೂಡಲೇ ಕಾರ್ಯಪ್ರವೃತ್ತರಾದ ಅರಣ್ಯ ಇಲಾಖೆ ಹಗಲಿರುಳು ಹುಲಿ ಸೆರೆಗೆ ಕಾರ್ಯಾಚರಣೆ ನಡೆಸುತ್ತಿತ್ತು. ಇಂದು ಮುಂಜಾನೆ 3:30ರ ಸುಮಾರಿಗೆ ದೇವಲಾಪುರ ಗ್ರಾಮದ ಸಮೀಪ ಅಳಗಂಚಿ ಅರಣ್ಯ ಪ್ರದೇಶದ ಹಂಚಿನಲ್ಲಿ ಹುಲಿಯನ್ನು ಸೆರೆ ಹಿಡಿಯಲಾಗಿದೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಸಿಎಫ್ ಪ್ರಭಾಕರನ್, ಮೈಸೂರು ವಲಯ ಡಿಸಿಎಫ್ ಪರಮೇಶ್, ಸರಗೂರು ವಲಯದ ಎಸಿಎಫ್ ಸುಮಿತ್ರಾ, ಸರಗೂರು ವಲಯದ ಆರ್ಎಫ್ಒ ಅಕ್ಷಯ್ ಕುಮಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಹುಲಿಯನ್ನು ಸೆರೆ ಹಿಡಿಯಲಾಗಿದೆ. ಹುಲಿ ಸೆರೆಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.
ನೋಡಿ ಇಲ್ಲಿ.
ನೋಡಿ, ಕಾಣಿಸ್ತಿಲ್ಲ ಫೋನಲ್ಲಿ.
ಬನ್ನಿ ಬನ್ನಿ ಇಲ್ಲಿ.
ಅಣ್ಣ, ನೀವು ವಿಡಿಯೋ ಮಾಡ್ಬಿಡಿ. ನಮ್ಮ ಕೈಲೇ ತೆಗಿಸಿಲ್ಲ ಯಾರು, ಅದಕ್ಕೆ ಗೊತ್ತಾಗಲ್ಲ.
ಬಾಕ್ಸ್ ಕೊಡಿ.
ಅಯ್ಯಪ್ಪ, ಇನ್ನು ಮಾಡಲ ಬಿಡೇನಾ?
ನಮ್ಮ ಸ್ಟಾಫ್ ತಾರೆ, ಬನ್ನಿ ಈ ಕಡೆ. ಬನ್ನಿ ಇವ್ರು ನೋಡಿ, ಬ್ಯಾಟ್ರಿ ಹಾಕಪ್ಪ ನೋಡ್ಲಿ ಹಿಡೀಲಿ.
ಬಾಕ್ಸ್.
ಕ್ಲೀನ್ ಟಾರ್ಚ್ ಇಲ್ಲ ಬಿಡಿಲ್ಲ ಹಂಗೆ. ಹ್ಞೂ.
ಇಲ್ಲ ಇಲ್ಲ.
ಇಲ್ಲೇ ಇಲ್ಲೇ ಬಿಡ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.